ಜಿದ್ದಿಗೆ ಬಿದ್ದು ಕಂಬವೇರುತ್ತಿರುವ ಬಾಲಕರು, ಓಕುಳಿ ನೀರು ಚಿಮ್ಮುತ್ತಾ ಸಂಭ್ರಮಿಸಿದ ಯುವಕರು, ಊರಿಗೆ ಊರೇ ಸಂಭ್ರಮದಲ್ಲಿ ಮುಳುಗಿದ್ದ ಕ್ಷಣ ನಾವಲಗಿ ಗ್ರಾಮ ಶ್ರೀ ಮಾರುತೇಶ್ವರ ಓಕುಳಿಯಲ್ಲಿ ಮಿಂದೆದ್ದಿತು. ಮುಧೋಳ ತಾಲೂಕಿನ ನಾವಲಗಿಯಲ್ಲಿ ಉದ್ಭವ ಮೂರ್ತಿ ಶ್ರೀ ಮಾರುತೇಶ್ವರ ಓಕುಳಿ ಸಂಭ್ರಮ ಮನೆ ಮಾಡಿತ್ತು. ಎಣ್ಣೆ ಮೆತ್ತಿದ ಓಕುಳಿಯ ಕಂಬವೇರುವಲ್ಲಿ ಬಾಲಕರು ಹರಸಾಹಸ ಪಡ್ತಿದ್ರು. ಕೆಳಗೆ ನಿಂತ ಕೆಲ ಯುವಕರು ಸಪೋರ್ಟ್ ಕೊಟ್ಟರು. ಇನ್ನು ಕೆಲವು ಜನ ಕಂಬವಿರುವ ಯುವಕರು, ಬಾಲಕರು ಬೇಗ ಕಂಬ ಏರದಂತೆ ತಡೆಯಲು ಓಕುಳಿ ಬಣ್ಣದ ನೀರು ಚಿಮ್ತಾ ಇದ್ರು. ಇದೆಲ್ಲವನ್ನ ನೋಡುತ್ತಾ ಮಹಿಳೆಯರು, ಯುವತಿಯರು ಸಂಭ್ರಮಿಸ್ತಾ ಇದ್ರು. ತಮ್ಮ ಮೊಬೈಲ್ಗಳಲ್ಲಿ ದೃಶ್ಯ ಸೆರೆ ಹಿಡಿಯೋದು ಕಂಡು ಬಂತು. ಕೊನೆಗೂ ಸಾಹಸ ಪ್ರದರ್ಶಿಸಿದ ಯುವಕರು ಬಾಲಕರನ್ನ ದೇವಸ್ಥಾನದ ತನಕ ಹೆಗಲ ಮೇಲೆ ಹೊತ್ತು ಮೆರವಣಿಗೆ ಮಾಡಿದರು. ಸಂಜೆಯ ವಿದ್ಯುತ್ ದೀಪಗಳು ಜಗಮಗಿಸುತ್ತಿತ್ತು. ಹೂಗಳಿಂದ ದೇವಸ್ಥಾನ ಮತ್ತು ದೇವರ ಮೂರ್ತಿ ಶೃಂಗಾರಗೊಂಡಿತ್ತು. ಭಕ್ತಿಯಿಂದ ಕರಮುಗಿದು ಭಕ್ತರು ಪ್ರಾರ್ಥನೆ ಮಾಡಿಕೊಂಡರು. Run TV news, Navalagi.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ 2025-26ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ Karnataka ದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ BN Khot International Public School, science, commerce, PU college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ 1ರಿಂದ ಮೇ 15ರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನು ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.